ಕರ್ನಾಟಕ ಚೆಂಬು ನೀಡುವ ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕ ಚೆಂಬು ನೀಡುವ ಕೇಂದ್ರ ಸರ್ಕಾರಕ್ಕೆ, ಅನುದಾನ ಕೊಡದಿರತಕ್ಕಂಥ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬೋಲೋ congress party ಕಿ, ಬೋಲೋ congress party ಕಿ. ಸುಳ್ಳರ ಸರ್ಕಾರಕ್ಕೆ ಬೋಲೋ congress party ಕಿ, ಬೋಲೋ ಸಿದ್ದರಾಮಯ್ಯ, ಬೋಲೋ ಪರಮೇಶ್ವರ್ ಕಿ, ಬೋಲೋ ಡಿ ಕೆ ಸಾಹೇಬ್ ಕಿ, ಬೋಲೋ congress party ಕಿ, ಬೋಲೋ ಚಂದ್ರಶೇಖರ್ ಗೌಡ ಕಿ, ಹೆಬ್ಬಾಳಿ ಸಾಹೇಬ್ ಕಿ, ತುಮಕೂರಿಗೆ ಎಲ್ಲ ಲೀಡರ್ ಕಿ.
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿ.
ಜಿಲ್ಲಾ congress ಸಮಿತಿಯ ವತಿಯಿಂದ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಏನು ಹತ್ತು ವರ್ಷಗಳಿಂದಲೂ ಕೂಡ ನರೇಂದ್ರ ಮೋದಿ ಅವರು ಸರ್ಕಾರ ನಡೆಸಿದ್ರು. ಕರ್ನಾಟಕದ ಜಿ ಎಸ್ ಟಿ ಹಣವನ್ನು ತಗೊಂಡೋಗಿ ಉತ್ತರ ಪ್ರದೇಶ, ಬಿಹಾರವನ್ನ ಉದ್ಧಾರ ಮಾಡಿದ್ರು. ಕರ್ನಾಟಕದ ಪಾಲಿನ ತೆರಿಗೆ ಹಣವನ್ನು ಕೂಡ ಕೊಡಲಿಲ್ಲ. ಅದಕ್ಕಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ನಮ್ಮ ನಾಯಕರಾದಂಥ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು ಆದಿಯಾಗಿ ಎಲ್ಲರೂ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿದ್ರು ಕೂಡ ನಮ್ಮ ತೆರಿಗೆ ಹಣವನ್ನ ಕೊಡಲಿಲ್ಲ. ಆದ್ರೆ ಈ ದಿನ ಮತ್ತೊಂದು ಮಲತಾಯಿ ಧೋರಣೆಯನ್ನ ಮಾಡಿದ್ದಾರೆ. ಕರ್ನಾಟಕಕ್ಕೆ ಚೊಂಬನ್ನ ಕೊಟ್ಟಿದ್ದಾರೆ. ಅದ್ ಹೇಗೆ ಅಂತ ನೀವು ಕೇಳ್ಬೋದು. ಏನ್ ಈ ಅಂಗವಿಕಲ ಸರ್ಕಾರ ಇದೆ, ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ಬಾಬು ನಾಯ್ಡು ಅವರ ಸಹಕಾರದಿಂದ ನಡೀತಾ ಇದೆ. ಅವರನ್ನ ಮನವೊಲಿಸೋದಕ್ಕಾಗಿ ಬಿಹಾರಕ್ಕೆ ಐವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಆಂಧ್ರ ಪ್ರದೇಶಕ್ಕೆ ಹದಿನೈದು ಸಾವಿರ ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಕರ್ನಾಟಕಕ್ಕೆ ಕೊಟ್ಟಿರೋದು ಅಂತೂ ಚಂಬು. ಕರ್ನಾಟಕದ ತೆರಿಗೆ ಹಣ ಬೇರೆ ರಾಜ್ಯಗಳ ಉದ್ಧಾರಕ್ಕಾಗಿ ಬಳಸ್ಕೋಬಹುದು, ಆದ್ರೆ ಕರ್ನಾಟಕದ ಉದ್ಧಾರಕ್ಕಾಗಿ ಬಜೆಟ್ ಅಲ್ಲಿ ಯಾವುದೇ ರೀತಿಯ ಯೋಜನೆಗಳನ್ನ ಕೂಡ ಕೊಟ್ಟಿಲ್ಲ. ಎಂ ಎಸ್ ಪಿನೂ ಕೊಟ್ಟಿಲ್ಲ. ಯಾವ ರೈತರ ಪರವಾಗಿ ನಾವು ಕೆಲಸ ಮಾಡ್ತೀವಂತ ಅವರು ಪ್ರಮಾಣ ಮಾಡಿದ್ರು, ಆ ರೈತರಿಗೆ ಬೆಂಬಲ ಬೆಲೆಯನ್ನ ಕೂಡ ಕೊಡುವಂತ ಯೋಜನೆಯನ್ನ ಕೂಡ ಮಾಡಲಿಲ್ಲ. ಈ ಸರ್ಕಾರದಲ್ಲಿ ಯಾವುದೇ ರೀತಿಯ ಯೋಜನೆಗಳು ನಡೆಯೋದಿಲ್ಲ. ಬರೀ ದಲಿತರು, ಅಲ್ಪಸಂಖ್ಯಾತರು, ವಿದ್ಯಾರ್ಥಿಗಳು, ಶಿಕ್ಷಣ, ಆರೋಗ್ಯ ಯಾವುದೇ ಕ್ಷೇತ್ರಕ್ಕೂ ಕೂಡ ಅಂತ ಹೇಳ್ಕೊಳ್ಳುವಂತ ಯಾವುದೇ ಯೋಜನೆಗಳನ್ನ ಕೂಡ ಕೊಟ್ಟಿಲ್ಲ. ಅದಕ್ಕಾಗಿ ಈ ದಿನ ನಾವು ಜಿಲ್ಲಾ congress ಸಮಿತಿಯ ವತಿಯಿಂದ ನಾವು ಈ ದಿನ ಒತ್ತಾಯ ಮಾಡ್ತೇವೆ. ಕರ್ನಾಟಕಕ್ಕೆ ಆಗ್ತಿರುವ ಅನ್ಯಾಯವನ್ನ ನೀವು ಸರಿಪಡಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಪ್ರತಿಭಟನೆ ಮಾಡ್ಬೇಕಾಗ್ತದೆ ಅಂತ ಈ ಮೂಲಕ ಹೇಳಕ್ ಬಯಸ್ತೇನೆ.
ಸರ್ಕಾರದ ಆಯವ್ಯಯದ ಬಜೆಟ್ನ ವಿರೋಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ, ಸಂವಿಧಾನಕ್ಕೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟ ರೀತಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳಿಗೂ ಸಮಾನಾಂತರವಾಗಿ ಭಾರತ ಸರ್ಕಾರ ಕಾಣ್ತಕ್ಕಂಥದ್ದು ವ್ಯವಸ್ಥೆ. ಆದರೆ ಬಿಜೆಪಿ ಸರ್ಕಾರ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕರ್ನಾಟಕವನ್ನು ಈ ಭಾರತ ದೇಶದಲ್ಲಿ ಬಹಳ ನಿರ್ಲಕ್ಷ್ಯ ಮಾಡ್ತಾ ಇದೆ.
ಯಾವುದೇ ರೀತಿ ಸಹಕಾರ ಕೊಟ್ಟಿಲ್ಲ. ಅದರ ವಿರುದ್ಧವಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಪ್ರತಿಭಟನೆ ನಡೆಸ್ತಾ ಇದೆ. ಈ ನಮ್ಮ ಕರ್ನಾಟಕದಿಂದ ಹತ್ತೊಂಬತ್ತು ಜನ ಸಂಸದರು ಬಿಜೆಪಿಯಿಂದ ಆಯ್ಕೆ ಆಗಿದ್ರು ಕೂಡ ಅವ್ರು ಯಾರು ಧ್ವನಿ ಎತ್ತಾ ಇಲ್ಲ. ನಾಲ್ಕು ಜನ ಮಂತ್ರಿಗಳಿದ್ದಾರೆ, ಅವರಿಂದಲೂ ಕರ್ನಾಟಕಕ್ಕೆ ಯಾವುದೇ ರೀತಿ ಅನುಕೂಲ ಇಲ್ಲ. ಅದಕ್ಕೋಸ್ಕರ ಇವರ ಮಾಡೋ ತಾರತಮ್ಯ ಒಂದು ರಾಜ್ಯಕ್ಕೊಂದು ಇನ್ನೊಂದು ರಾಜ್ಯಕ್ಕೊಂದು ಇವೆಲ್ಲರೂ ಪ್ರತಿಭಟಿಸೋದ್ರ ಮುಖಾಂತರ ಕರ್ನಾಟಕಕ್ಕೆ ಚೆಂಬು ಕೊಟ್ಟಿರೋದಕ್ಕೆ ನಾವಿವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಪಕ್ಷದ ಏನು ಸೂಚನೆ ಪ್ರಕಾರ ಪ್ರತಿಭಟನೆ ನಡೆಸ್ತಾ ಇದ್ದೀವಿ.